ಸಾಂಪ್ರದಾಯಿಕ ಶೈಲಿಯಲ್ಲಿ ಯುಗಾದಿ ಹಬ್ಬಕ್ಕೆ ರುಚಿಯಾಗಿ ಬೇಳೆ ಒಬ್ಬಟ್ಟು ಸಾರು ಮಾಡುವ ವಿಧಾನ ನಾನಿಲ್ಲಿ ತಿಳಿಸ್ಕೊಡ್ತಾ ಇರುವಂತಹದ್ದು. ಒಬ್ಬಟ್ಟು ಸಾಂಬಾರನ್ನ ಎಲ್ಲರೂ ಮಾಡ್ತಾರೆ, ಅವರವರದ್ದೇ ಶೈಲಿಯಲ್ಲಿ ಅವರವರದ್ದೇ ರೀತಿಯಲ್ಲಿ ಮಾಡುವಂತಹದ್ದು. ಇದು ನಾವು ನಮ್ಮನೆಯಲ್ಲಿ ಮಾಡುವಂತಹದ್ದು. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ, ಒಬ್ಬಟ್ಟಿಗಿಂತ ಒಬ್ಬಟ್ಟು ಸಾಂಬಾರನ್ನೇ ಕುಡಿದು ಖಾಲಿ ಮಾಡ್ತಾರೆ, ಖಂಡಿತ guarantee. Welcome back to my channel. ನೋಡಿ, ಇವಾಗ ಇಲ್ಲಿ ನಾವು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಈ ನೀರನ್ನು ನಾವು ಸಾಂಬಾರ್ಗೆ ಯೂಸ್ ಮಾಡುವಂತಹದ್ದು. ಈ ಬೇಳೆ ಕಟ್ಟ ಹಾಕಿದ್ರೇ ಬಸ್ಸಾರಿಗೆ ಏನೋ ಒಂಥರ ಟೇಸ್ಟು, ಹೋಳಿಗೆ ಸಾರು ರುಚಿನೂ ಸಹ. ನೋಡಿ, ಈ ಥರ ಕಂಪ್ಲೀಟಾಗಿ ನಾವು ಬೇಳೆಲಿರುವಂತಹ ನೀರನ್ನೆಲ್ಲ ನಾವು ಬಸ್ಕೊತಾ ಇದ್ದೀವಿ. ಈ ಥರ ಕಂಪ್ಲೀಟ್ಲಿ ಬಸ್ಕೊಂಡಾದ್ಮೇಲೆ ನೋಡಿ ಇಲ್ಲಿ ಈ ಥರ ಇಟ್ಕೊಂಡಿರುವಂತಹದ್ದು. ನೋಡಿ, ಇವಾಗ ನಾನು ಬೇಳೆ ಬೇಯಿಸ್ಕೊಂಡಿದ್ದೀನಲ್ಲ, ಅದರಲ್ಲಿ ನಾನು ಒಂದು ಸೌಟಷ್ಟು ಎತ್ತಿ ಇಟ್ಕೊತಾ ಇದ್ದೀನಿ. ಇದು ಖಾರ ರುಬ್ಬಕ್ಕೆ ಬೇಕು ಅಂತ. ಖಾರ ರುಬ್ಬಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಸ್ವಲ್ಪ ಬೇಳೆ ತಗೊಂಡಿರುವಂತಹದ್ದು, 2 ಈರುಳ್ಳಿ ಮತ್ತು 3 ಬೆಳ್ಳುಳ್ಳಿನ ಇಲ್ಲಿ ತಗೊಂಡಿರುವಂತಹದ್ದು ನೀವೇ ನೋಡ್ತಾ ಇರ್ಬೋದು. ನೋಡಿ, ಇಲ್ಲಿ ನಾವು ಒಣಮೆಣ್ಸಿನ್ಕಾಯಿ ತಗೊಂಡಿರುವಂತಹದ್ದು. ಒಣಮೆಣ್ಸಿನ್ಕಾಯಿ 15ರಿಂದ 20,
ಬ್ಯಾಡ್ಗಿ 4,
ಕೊತ್ತಂಬರಿ ಸ್ವಲ್ಪ, ಕಾಯಿ ತುರಿ ಸ್ವಲ್ಪ ತಗೊಂಡಿರುವಂತಹದ್ದು. ನೋಡಿ, ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಈ ಥರ ಹುರ್ಕೊತಾ ಇದ್ದೀವಿ. ಇವಾಗ ನಾವು ಜೀರಿಗೆ ಆ್ಯಡ್ ಮಾಡ್ತಾ ಇರುವಂತಹದ್ದು. ನೋಡಿ, ಈ ಥರ ನಾನು ಸ್ಪೂನಲ್ಲಿ ಒಂದು ಸ್ಪೂನ್ ತುಂಬ ಜೀರಿಗೆ ಹಾಕಿರುವಂತಹದ್ದು ನೋಡ್ತಾ ಇರ್ಬೋದು. ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮೆಂತ್ಯ ಹಾಕ್ತಾ ಇರುವಂತಹದ್ದು. ನೋಡಿ, ಸ್ವಲ್ಪ ಸ್ವಲ್ಪ ಮೆಂತ್ಯ ಕಾಳನ್ನ ನಾನು ಹಾಕ್ತಾ ಇರುವಂತಹದ್ದು. ನೋಡಿ, ಇಲ್ಲಿ ನಾನು ಸ್ವಲ್ಪ ಇದಕ್ಕೆ ಸಾಸಿವೆನೂ ಸಹ ಇಲ್ಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಸಾಸಿವೆನ ಆ್ಯಡ್ ಮಾಡ್ಕೊತಾ ಇರುವಂತಹದ್ದು. ನೋಡಿ, ಇಲ್ಲಿ ಇದನ್ನೆಲ್ಲ ಆ್ಯಡ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಸ್ವಲ್ಪ ಫ್ರೈ ಮಾಡ್ಕೊತಾ ಇರಬೇಕು. ನಾವು ತಗೊಂಡಿರುವಂತಹ ಒಣಮೆಣಸಿನ್ಕಾಯಿ ಬ್ಯಾಡ್ಗಿ ಇಲ್ಲಿ ಹಾಕೊಂತ ಇರುವಂತಹದ್ದು. ನಾನು ಕರ್ಬೇವಿನ ಸೊಪ್ಪನ್ನ ಇವಾಗಲೇ ಆ್ಯಡ್ ಮಾಡ್ಕೊಂತಿರುವಂತಹದ್ದು. ನಾನು 2ರಿಂದ 3 ಎಸಲು ಕರ್ಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ. ಅದನ್ನ ನೋಡಿ ಈ ಥರ ಎಲೆನ ನಾನು ಈ ಥರ ತರದು ಇಟ್ಕೊತಾ ಇರುವಂತಹದ್ದು. ನೋಡಿ, ಇವಾಗ ನಾನು ಆ ಕರ್ಬೇವಿನ ಸೊಪ್ಪನ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇರುವಂತಹದ್ದು. ಇದನ್ನೆಲ್ಲದನ್ನು ಹಾಕಿ ಈ ಥರ ಫ್ರೈ ಮಾಡ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು. ಈ ಥರ ಕಂಪ್ಲೀಟ್ಲಿ ಫ್ರೈ ಮಾಡಬೇಕು. ಈ ಥರ ಕಂಪ್ಲೀಟಾಗಿ ಫ್ರೈ ಮಾಡ್ತಾ ಇದ್ರೇ ಲೋ ಫ್ಲೇಮಲ್ಲಿ ಇಟ್ಕೊಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ತುಂಬ ಹೈ ಫ್ಲೇಮು ಇಡೋಕೆ ಹೋಗಬೇಡಿ, ತುಂಬ ಲೋನು ಇಡಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ನಾವು ಹುರ್ಕೊಬೇಕಾಗಿರುವಂತಹದ್ದು. ನೋಡಿ, ಇಲ್ಲಿ ನಾನು ಒಂದು ಚಿಕ್ಕ ಸ್ಪೂನಲ್ಲಿ ಅರ್ಧ ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ಹಾಕ್ತಾ ಇರುವಂತಹದ್ದು. ನಾನು ಇದಕ್ಕೇನೆ ಹಾಕ್ತಾ ಇರುವಂತಹದ್ದು ನೋಡ್ತಾ ಇರ್ಬೋದು. ಫ್ರೈ ಮಾಡೋದಕ್ಕೇನೆ ಇದನ್ನೆಲ್ಲ ಖಾರ ರುಬ್ಬೋದಕ್ಕೆ ನಾವು ಇವಾಗಲೇ ಆ್ಯಡ್ ಮಾಡ್ಕೊತಾ ಇರುವಂತಹದ್ದು ನೋಡ್ತಾ ಇರ್ಬೋದು. ಈ ಥರ ಫ್ರೈ ಮಾಡೋದು ಕಂಪ್ಲೀಟಾಗಿ ಈ ಥರ ಫ್ರೈ ಮಾಡ್ಕೊತಾ ಇರಬೇಕು.
ಫ್ರೈ ಮಾಡೋಕ್ಕೆ ಆದಷ್ಟು ನಾವು ಉಡ್ಡದೆ ಬಳಸಬೇಕಾಗಿರುವಂತಹದ್ದು. ನೋಡಿ, ಅದಕ್ಕೆ ನಾನು ಇವಾಗ ಉಡ್ಡದೆ ತಗೊಂಡಿರುವಂತಹದ್ದು. ಮರದಲ್ಲೇ ನಾವು ಅದು ಬಿಸಿ ತಾಕಲ್ಲ ಕೈಗೆ. ಮರದ್ದು ಏನಿದೆ ನೋಡ್ತಾ ಇರ್ಬೋದು, ನಾನು ಉರಿತಾ ಇದ್ದೀನಲ್ಲ, ಈ ಥರ ಫ್ರೈ ಮಾಡ್ತಿರುವಂತಹದ್ದು ಮರದ್ದೇ ಆದರೆ ಬಿಸಿ ನಮಗೆ ತಾಕಲ್ಲ. ಸ್ಟೀಲ್ದು ಏನಾದರೂ ಯೂಸ್ ಮಾಡಿದ್ರೆ ಅದು ಬಿಸಿ ನಮಗೆ ಕೈಗೆ ಸುಡುವಂತಹದ್ದು. ನೋಡಿ, ಇಲ್ಲಿ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ತಗೊಂಡಿರುವಂತಹದ್ದು. ಇದನ್ನ ತೊಳೆದು ಒಂದು 2-3 ಸಲ ನೆನೆಹಾಕಿರುವಂತಹದ್ದು. ಇದು ಸಹ ಖಾರ ರುಬ್ಬಕ್ಕೆ ಬೇಕಾಗಿರುವಂತಹದ್ದು. ನೋಡಿ, ಮೇಯ್ನ್ ಇದಕ್ಕೆ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿನೇ ಇರಬೇಕು. ನೋಡಿ, ಇವಾಗ ನಾನು ಹುರಿದಿಟ್ಕೊಂಡಿರುವಂತಹ ಬಾಣಲಿಗೆ ನಾನು ಇದಕ್ಕೆ ಬೇಳೆ ಹಾಕೊತಾ ಇರುವಂತಹದ್ದು. ನೀವೇ ನೋಡ್ತಾ ಇರ್ಬೋದು, ಎಲ್ಲ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇಲ್ಲಿ ಕಾಯಿ ತುರಿ ಹಾಕೊತಾ ಇರುವಂತಹದ್ದು. ಕೊತ್ತಂಬರಿ ಸೊಪ್ಪನ್ನ ಇವಾಗ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದೆಲ್ಲ ರುಬ್ಬಕ್ಕೆ ಬೇಕಂತ ಒಂದತ್ರ ಹಾಕೊತಾ ಇರುವಂತಹದ್ದು. ನೋಡಿ, ಹುಣಸೆಹಣ್ಣು ಸಹ ನೆನೆಸಿಟ್ಕೊಂಡಿರುವಂತಹದ್ದು ಇದಕ್ಕೆ ನಾನು ಆ್ಯಡ್ ಮಾಡ್ತಿರುವಂತಹದ್ದು. ಇದನ್ನೆಲ್ಲ ನಾನು ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತಾ ಇರುವಂತಹದ್ದು. ಒಂದೇ ಸಲ ಆಗಲ್ಲ, ಹಾಗಾಗಿ 1-2-3 ಟೈಮ್ಸ್ ರುಬ್ಕೊಬೇಕು. ನೋಡಿ, ಇಲ್ಲಿ ಖಾರ ರುಬ್ಕೊಂಡಿರುವಂತಹದ್ದು. ನೋಡಿ, ಇಲ್ಲಿ ಖಾರ ರೆಡಿ ಆಗಿದೆ. ನೋಡಿ, ಇವಾಗ ಸಾಂಬಾರ್ದು ಖಾರ ರೆಡಿ ಇದೆ. ನೆಕ್ಸ್ಟು ನಾವಿವಾಗ ಒಗ್ಗರಣೆಗೆ ಏನೇನು ಬೇಕು ನೋಡೋಣ. ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಬೆಳ್ಳುಳ್ಳಿನ ಜಜ್ಕೊಂಡಿಟ್ಕೊಂಡಿರುವಂತಹದ್ದು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಒಂದು 3-4 ತೊಗೊಂಡಿರುವಂತಹದ್ದು. ನೋಡಿ, ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿರುವಂತಹದ್ದು. ನಾವು ನೋಡಿ ಒಗ್ಗರಣೆಗೆ ಹಾಕಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಗ್ಗರಣೆಗೆ ಹಾಕಬೇಕು, ಇಲ್ಲ ಸಿಡಿಯುತ್ತೆ. ನೋಡ್ತಾ ಇರ್ಬೋದು, ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ನಾವು ಸ್ವಲ್ಪ ಇದಕ್ಕೆ ಸಾಸಿವೆ ಆ್ಯಡ್ ಮಾಡ್ಕೊತಾ ಇರುವಂತಹದ್ದು ನೀವೇ ನೋಡ್ತಾ ಇರ್ಬೋದು. ಸ್ವಲ್ಪ ಸಾಸಿವೆ ಆ್ಯಡ್ ಮಾಡ್ಕೊಂಡ್ಮೇಲೆ ನಾವು ತಗೊಂಡಿರುವಂತಹ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬ್ಯಾಡ್ಗಿ ಎಲ್ಲ ಇದಕ್ಕೆ ಆ್ಯಡ್ ಮಾಡ್ತಿರುವಂತಹದ್ದು. ನೋಡಿ, ಎಲ್ಲ ಆ್ಯಡ್ ಮಾಡಾದ್ಮೇಲೆ ಸ್ವಲ್ಪ ಈ ಥರ ಫ್ರೈ ಮಾಡ್ಕೊತಾ ಇರುವಂತಹದ್ದು. ದಯವಿಟ್ಟು ಒಗ್ಗರಣೆಗೆ ಹಾಕ್ಬೇಕಾದ್ರೆ ಹೈ ಫ್ಲೇಮ್ ಇಡಬೇಡಿ, ಲೋ ಫ್ಲೇಮ್ ಇಟ್ಕೊಂಡು ಒಗ್ಗರಣೆಗೆ ಹಾಕಿ. ನೋಡಿ, ಈ ಥರ ಕೈ ಆಡಿಸ್ತಾ ಇರಬೇಕು. ನೋಡ್ತಾ ಇರ್ಬೋದು, ಈ ಥರ ಬಾಡಿಸ್ತಾ ಇದ್ರೇ ಸ್ವಲ್ಪ ಅದು ಒಗ್ಗರಣೆ ಬೇಯುತ್ತೆ. ನೋಡಿ, ಈ ಒಗ್ಗರಣೆ ಸ್ವಲ್ಪ ಬೆಂದಾದ್ಮೇಲೆ ನಾವು ರುಬ್ಕೊಂಡಿರುವಂತಹ ಖಾರನ ಇದಕ್ಕೆ ಕಂಪ್ಲೀಟಾಗಿ ಹಾಕ್ತಾ ಇದ್ದೀನಿ. ಖಾರ ಎಲ್ಲ ನಾನು ಇದಕ್ಕೆ ಹಾಕಿದ್ಮೇಲೆ ನೋಡಿ, ಈ ಥರ ಒಂದ್ಸಲ ಈ ಥರ ಕೈ ಆಡಿ ಖಾರ ಕುದಿಯೋಕ್ಕೆ ಬಿಡಬೇಕು. ಖಾರ ಕುದಿ ಬರಬೇಕು. ನೋಡ್ತಾ ಇರ್ಬೋದು, ಸ್ವಲ್ಪ ಹೊತ್ತು ಹಾಗೆ ಬಿಟ್ಟರೆ ನಮಗೆ ಖಾರ ಕುದಿ ಬರುತ್ತೆ. ಈ ಖಾರ ಕುದಿ ನೋಡ್ತಾ ಇರ್ಬೋದು, ಖಾರ ಕುದಿ ಹೇಗೆ ಬರ್ತಾ ಇದೆ ಅಂತ. ಈ ಖಾರ ಕುದಿ ಬಂದ ಮೇಲೆ ನಾವಿದಕ್ಕೆ ನಾವು ತಗೊಂಡಿರುವಂತಹ ಬೇಳೆ ಕಟ್ಟಿಂದು ನೀರಿದೆನಲ್ಲ, ಆ ನೀರನ್ನ ಆ್ಯಡ್ ಮಾಡುವಂತಹದ್ದು ನೀವೇ ನೋಡ್ತಾ ಇರ್ಬೋದು. ಈ ನೀರನ್ನ ಇವಾಗ ಸೇರಿಸ್ಬೇಕಾಗಿರುವಂತಹದ್ದು. ಇದಕ್ಕೆ ಖಾರ ಕುದಿ ಬಂದ ಮೇಲೆ ಈ ನೀರನ್ನ ಇದಕ್ಕೆ ಹಾಕಬೇಕಾಗಿರುವಂತಹದ್ದು. ನೀವು ನೋಡಿ, ಇವಾಗ ಕಂಪ್ಲೀಟಾಗಿ ಹಾಕೊತಾ ಇದ್ದೀನಿ. ಖಾರ ಕುದಿ ಬಂದಮೇಲೆ ಈ ನೀರನ್ನ ಇದಕ್ಕೆ ಸೇರಿಸ್ಬೇಕಾಗಿರುವಂತಹದ್ದು. ನೋಡಿ, ಇವಾಗ ನಾನು ಕಂಪ್ಲೀಟ್ಲಿ ಈ ನೀರನ್ನ ಹಾಕಿ ಈ ಥರ ಕೈ ಆಡ್ತಿರುವಂತಹದ್ದು. ನೋಡಿ, ಇವಾಗ ನಾನು ಉಪ್ಪನ್ನ ಆ್ಯಡ್ ಮಾಡ್ತಿರುವಂತಹದ್ದು. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಉಪ್ಪನ್ನ ಹಾಕೊಬೋದು. ನೋಡಿ, ನಾನು ಇಷ್ಟು ಉಪ್ಪನ್ನ ಹಾಕ್ತಾ ಇರುವಂತಹದ್ದು. ನೀವು ನಿಮಗೆ ರುಚಿಗೆ ಎಷ್ಟು ಬೇಕು ನಿಮ್ಮ ರುಚಿಗೆ ತಕ್ಕಂಗೆ ನೀವು ಉಪ್ಪನ್ನ ಹಾಕೊಬೋದು. ನೋಡಿ, ಇವಾಗ ಸಾರು ಮಳ್ತಾ ಇರುವಂತಹದ್ದು.
ನೋಡಿ, ಇಲ್ಲಿ ಸಾರು ಮಳ್ತಾ ಇದೆ, ನೀವೇ ನೋಡ್ತಾ ಇರ್ಬೋದು. ನೋಡಿದ್ರಲ್ಲ ಹೋಳಿಗೆ ಸಾರು ಹೇಗೆ ಮಾಡೋದು ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಮಳ್ಳಿದ್ರೆ ಸಾರು ಆಗಿದೆ ಅಂತ. ನೋಡಿದ್ರಲ್ಲ ಹೋಳಿಗೆ ಸಾರು ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಯುಗಾದಿ ಹಬ್ಬಕ್ಕೆ ಈ ಥರ ಟ್ರೈ ಮಾಡಿ. ಒಬ್ಬಟ್ಟಿಗಿಂತ ಒಬ್ಬಟ್ಟು ಸಾಂಬಾರನ್ನೇ ಕುಡಿದು ಖಾಲಿ ಮಾಡೋದು ಗ್ಯಾರಂಟಿ ಖಂಡಿತ.
ಹೋಳಿಗೆ ಹೇಗೆ ಮಾಡೋದು ಅಥವಾ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನಿಮ್ಗೇನಾದರೂ ವಿಡಿಯೋ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. Thanks for watching.